ಧರ್ಮಸ್ಥಳ ಮತ್ತು ಆ ಕುಟುಂಬದ ವಿರುದ್ಧವಾಗಿ ಷಡ್ಯಂತ್ರವನ್ನ ನೀವೇ ರೂಪಿಸಿದ್ದೀರಿ ಅನ್ನೋದು ನೇರವಾದ ಆರೋಪ.
ನನ್ನ ಅಭಿಪ್ರಾಯಕ್ಕೆ ಇದು baseless, it is politically motivated and also reckless and also childish ಅಂತ ಹೇಳ್ತೀನಿ.
ಬೇರೆ ಯಾವ ಕಾಂಗ್ರೆಸ್ನ ಅಥವಾ ಇತರ ಪಕ್ಷಗಳ ನಾಯಕರ ಮೇಲೆ ಬಾರದ ಆರೋಪ ನಿಮ್ಮ ಮೇಲೆ ಯಾಕೆ ಬರುತ್ತೆ?
ಯಾಕೆ ಅಂದರೆ ನಾನು ಭಾಳ ಓಪನ್ ಆಗಿ ರೈಟ್ ವಿಂಗ್ಗೆ ವಿರುದ್ಧ ರಿಸಿಗ್ನೇಷನ್ ಕೊಟ್ಟು ಬಂದೆ. ಯಾವತ್ತು ಯಾವ ಧರ್ಮಕ್ಕೂ ನಾನು ನೆಗೆಟಿವ್ ಇಲ್ಲ, ಅದನ್ನು ನಾನು ಕೆಳಗಡೆ ನಿಲ್ಲಿಸಿಲ್ಲ. ಆದರೆ ಧರ್ಮದ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಜನರ ಮೇಲೆ, ಜನರನ್ನು ಎತ್ತುಕಟ್ಟುವವ್ರ ಮೇಲೆ ನನಗೆ ಭಾಳ ಸೀರಿಯಸ್ ಅಬ್ಜೆಕ್ಷನ್ ಇದೆ. ಈಗ ಬೇರೆ ದಾರಿ ಇಲ್ಲದೆ ನಾನು ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀನಿ. ಯಾಕಂದರೆ ಜನರಿಗೆ ಗೊತ್ತಾಗಬೇಕು. ನಾವು ಹೀಗೆ ಬಿಟ್ಟರೆ ಇವರು ಸುಳ್ಳು ಮೇಲೆ ಸ್ಟೋರಿಯನ್ನು ಸೀರಿಯಲ್ ಮಾಡ್ತಾರೆ, ಸೀರಿಯಲನ್ನು ಮೂವಿ ಮಾಡ್ತಾರೆ, ಮೂವಿಯನ್ನು ಆಸ್ಕರ್ಗೆ ತೊಗೊಂಡು ಹೋಗ್ತಾರೆ.
ಓಕೆ.
ಭಾರಿ ಅಂದರೆ ಇಂಥ ವರ್ಸ್ಟ್ ಸ್ಕ್ರಿಪ್ಟನ್ನು ನಾನು ನೋಡಿಲ್ಲ. ನನಗೆ ಕೇಳಿ ಬಂದಂಗೆ ಫಸ್ಟ್ ನನಗೆ ಜನಾರ್ದನ್ ರೆಡ್ಡಿ ಈ ಥರ ಹೇಳಿದರೆ ನನಗೆ ಭಾಳ ಸರ್ಪ್ರೈಸ್ ಆಯಿತು. ಈ ವ್ಯಕ್ತಿಯನ್ನು ನಾನು ಲಾಸ್ಟ್ ನೋಡಿರುವುದು ನಾನು ಎಸಿ ಆಗಿರುವಾಗ. ನಾನು ಎಸಿ ಆಗಿ ಕಾಲಿಟ್ಟ ದಿವಸ ಇವರ ಅರೆಸ್ಟ್. 7 ವರ್ಷ ಕರ್ನಾಟಕದ ಸಂಪತ್ತನ್ನು ಲೂಟಿ ಹೊಡೆದು, he was responsible for so many crimes in Ballari. 2011 Lokayukta report calls mining mafia. ಇಂಥ ಒಬ್ಬ ವ್ಯಕ್ತಿ ಡಿಮಾನಿಟೈಸೇಷನ್ ಮಾಡುವಾಗ 500 ಕೋಟಿಗೆ ಮದುವೆ ಮಾಡಿಸಿರೋರು. ಅಂಥ ವ್ಯಕ್ತಿ ಜಡ್ಜ್ಗಳಿಗೆ
ಚಂಚಲಗೂಡ ಜೈಲಿನ ನ್ಯಾಯಾಧೀಶ.
ಕೊಟ್ಟು ಅದನ್ನು ಸಿಗಾಕೊಂಡಿದ್ದಾರೆ. ಆ ವ್ಯಕ್ತಿ ಮಾಡುವ ಆರೋಪಕ್ಕೆ ಎಷ್ಟು ಸೀರಿಯಸ್ ಇದು ಕೊಡುವುದು ಒಂದು ಕೋಆರ್ಡಿನೇಟೆಡ್ ಪ್ರಾಪಗೆಂಡಾ ಅಂತ ನನಗೆ ಅನಿಸ್ತದೆ.
ನಮಸ್ಕಾರ. ರಾಜ್ಯ ಮತ್ತು ರಾಷ್ಟ್ರದ ಗಮನ ಸೆಳೆದಿರುವ ಧರ್ಮಸ್ಥಳ ಪ್ರಕರಣದಲ್ಲಿ ಹಲವು ನಿರೂಪಣೆಗಳು ಕೇಳಿಬರ್ತಿದೆ. ಅದರಲ್ಲಿ ಮುಖ್ಯ ನಿರೂಪಣೆ ಬಿಜೆಪಿಯ ನಿರೂಪಣೆ, ಇದರ ಮಾಸ್ಟರ್ ಮೈಂಡ್ ಕಾಂಗ್ರೆಸ್ನ ಸಂಸದರೊಬ್ಬರು ಅಂತ. ಇದರ ಬಗ್ಗೆ ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ನೇರವಾದ ಆರೋಪವನ್ನು ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಅವರ ಮೇಲೆ ಮಾಡಿದ್ದಾರೆ. ದೆಹಲಿಯಲ್ಲಿ ಈ ಮಾಸ್ಟರ್ ಪ್ಲಾನ್ ರೂಪುಗೊಂಡಿದೆ, ಇದಕ್ಕೆ ಬೇರೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿದೆ, ಬುರುಡೆ ಅಲ್ಲಿಂದಲೇ ಬಂತು, ಅವರೇ ಬುರುಡೆ ಕೊಟ್ಟು ಚಿನ್ನಯ್ಯನ ಹತ್ರ ಕೊಟ್ಟು ಕಳಿಸಿದ್ರು, ಈ ಥರದ ಆರೋಪಗಳನ್ನು ನೇರವಾಗಿಯೇ ಅವ್ರು ಮಾಡ್ತಿದ್ದಾರೆ. ಉಳಿದಂತೆ ಬಿಜೆಪಿ ನಾಯಕರುಗಳು, ಬಿಜೆಪಿ ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ನ ಸಂಸದ ಅಂತ ಹೇಳ್ತಾ ಇದ್ದಾರೆ, ನೇರವಾಗಿ ಹೆಸರನ್ನ ಹೇಳ್ತಿಲ್ಲ. ಅಂದ್ರೆ ಈ ಎಲ್ಲ ಸಂಚು ಷಡ್ಯಂತ್ರ, ಅಂದ್ರೆ ಅವರ ಪ್ರಕಾರ ಇದು ಸಂಚು ಮತ್ತು ಷಡ್ಯಂತ್ರ. ಈ ಷಡ್ಯಂತ್ರವನ್ನ ರೂಪ ಮಾಡಿದವರೇ ಸಸಿಕಾಂತ್ ಸೆಂಥಿಲ್ ಅನ್ನೋದು ಅವರ ಆರೋಪ. ಹಾಗಾದ್ರೆ ಇದಕ್ಕೆ ಸಸಿಕಾಂತ್ ಸೆಂಥಿಲ್ ಅವರ ಉತ್ತರ ಏನಾಗಿರುತ್ತೆ? ಈ ಆರೋಪಗಳ ಬಗ್ಗೆ ಅವ್ರು ಏನ್ ಪ್ರತಿಕ್ರಿಯಿಸ್ತಾರೆ? ಇದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ನೇರವಾಗಿ ಇವತ್ತು ನಮ್ಮ ಈ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆಗೆ ಸಸಿಕಾಂತ್ ಸೆಂಥಿಲ್ ಅವರು, ಕಾಂಗ್ರೆಸ್ ಸಂಸದರು ಇದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜು.
ಮೊದಲಿಗೆ ಬುರುಡೆಯನ್ನ ಕೊಟ್ಟು ಕಳಿಸಿದ್ದು ನೀವು, ನಿಮ್ಮಿಂದಲೇ ಶುರುವಾಯಿತು ಧರ್ಮಸ್ಥಳ ಮತ್ತು ಆ ಕುಟುಂಬದ ವಿರುದ್ಧವಾಗಿ ಷಡ್ಯಂತ್ರವನ್ನ ನೀವೇ ರೂಪಿಸಿದ್ದೀರಿ ಅನ್ನೋದು ನೇರವಾದ ಆರೋಪ. ಅದರಲ್ಲೂ ಜನಾರ್ದನ್ ರೆಡ್ಡಿ ಅವರ ಹೇಳಿಕೆಗಳನ್ನು ಕೇಳಿಸ್ಕೊಂಡಿದ್ದೀನಿ ಅಂತ ಅನ್ಕೊಂತೀನಿ. ಉಳಿದೆಲ್ಲ ಬಿಜೆಪಿ ನಾಯಕರುಗಳು ಮತ್ತು ಆ ಪರವಾಗಿ ಹೋರಾಟ ಮಾಡ್ತಿರೋರು ಕಾಂಗ್ರೆಸ್ ಸಂಸದ ಅಂತ ನಿಮ್ಮನ್ನೇ ಬೊಟ್ಟು ಮಾಡ್ತಾ ಇದ್ದಾರೆ. ಏನ್ ಪ್ರತಿಕ್ರಿಯೆ ಕೊಡ್ತೀರಿ?
ಇಲ್ಲ, ಈ ಇದು ಭಾಳ ನನ್ನ ಅಭಿಪ್ರಾಯಕ್ಕೆ ಇದು baseless, it is politically motivated and also reckless and also childish ಅಂತ ಹೇಳ್ತೀನಿ. ಯಾಕೆಂದರೆ ಈ ಪದ ಉಪಯೋಗ ಮಾಡ್ತಾ ಇದ್ದೀನಿ ಅಂದರೆ, ನಾನು ಅದು ಕೇಳಿ ಬಂದಾಗ ಇದಕ್ಕೆ ಫಸ್ಟ್ ಪ್ರತಿಕ್ರಿಯೆ ಕೊಡಬೇಕಂತಲೂ ಕೂಡ ನನಗೆ ಅನಿಸಿಲ್ಲ. ಇಷ್ಟು ಚೈಲ್ಡಿಶ್ ಆಗಿ ಒಂದು ಬೇಸ್ಲೆಸ್ ಅಲಿಗೇಷನ್ ಮಾಡುವುದು ಇದುವರೆಗೆ ನಾನು ನೋಡಿಲ್ಲ. ಅಂದರೆ ನಾನು ಏನು ಕರ್ನಾಟಕಕ್ಕೆ ಅಪರಿಚಿತ ಇಲ್ಲ. ನಾನು 10 ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ, ನನ್ನ ಜೊತೆಗೆ ಕೆಲಸ ಮಾಡಿರೋ ಭಾಳ ಜನ ಇದ್ದಾರೆ. ಅದೇ ಮಂಗಳೂರಲ್ಲಿ 2 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನನ್ನ ಕೆಲಸವನ್ನು ಜನ ನೋಡಿದ್ದಾರೆ, ನನ್ನ ನಡ್ಕೊಳ್ಳುವ ರೀತಿಯನ್ನು ನೋಡಿದ್ದಾರೆ. ಈ ತಲೆ ಬುರುಡೆ ಎಲ್ಲ ನಾನು ತಗೊಂಡು ಬಂದು ಇದ್ರ ಮೇಲೆ ಒಂದು ಕಾನ್ಸ್ಪಿರಸಿ ಮಾಡ್ತೀನಿ ಅಂತ ಹೇಳೋದು ಈ ಸ್ಯಾಟಲೈಟ್ ಟಿವಿಯಲ್ಲಿ ಬರುವ ಸೀರಿಯಲ್ಗಿಂತ ವರ್ಸ್ಟ್ ಸ್ಟೋರಿ ಇದೆ.
ಓಕೆ, ಒಂದು ಡಾಟ್ ಅನ್ನು ಕನೆಕ್ಟ್ ಮಾಡ್ತಿದ್ದಾರೆ. ಈಗ ಬಂದಿರುವ ಆರೋಪಿ ಚಿನ್ನಯ್ಯ, ಆತ ಕೂಡ ತಮಿಳ್ನಾಡಿನವನು. ಆತನ ಧರ್ಮವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ, ನಿಮ್ಮ ಧರ್ಮವನ್ನು ಕೂಡ ಅದ್ರ ಜೊತೆಗೆ ಲಿಂಕ್ ಮಾಡ್ತಾ ಇದ್ದಾರೆ. ನೀವು ದಕ್ಷಿಣ ಕನ್ನಡದಲ್ಲಿ ಕೆಲಸವನ್ನ ಮಾಡಿದ್ರಿ, ಇದೆಲ್ಲವನ್ನ ಲಿಂಕ್ ಮಾಡ್ತಿದ್ದಾರೆ.
ಇಲ್ಲಿ ಯಾವ ಧರ್ಮವನ್ನು ಲಿಂಕ್ ಮಾಡ್ತಾ ಇದ್ದಾರೆ?
ಕ್ರಿಶ್ಚಿಯನ್ ಧರ್ಮವನ್ನ ಲಿಂಕ್ ಮಾಡ್ತಾ ಇದ್ದಾರೆ.
ನಾನು ಕ್ರಿಸ್ಟಿಯನ್ ಅಂತ ಅವರು ಹೇಳ್ಕೊಂಡಿದ್ದಾರೆ ಅಷ್ಟೇ. ಅಂದರೆ ಅವರೇನು ನನ್ನ ಮನೆಗೆ ಬಂದು ನೋಡಿದಾರಾ, ಇಲ್ಲ ನನ್ನ ಜೊತೆಗೆ ನೋಡಿದಾರಾ? ಅಂದರೆ ಇದೆಲ್ಲ ಹೇಳುವುದು ಅದೇ ನೀವು ದೇಶದ್ರೋಹಿ ಅಂತ ಹೇಳುವುದಕ್ಕೆ ಸಮಾನ. ನಾನು ಹುಟ್ಟಿದಾಗಿಂದನೇ ಹಿಂದೂ ಧರ್ಮದಲ್ಲೇ ಹುಟ್ಟಿರುವವನು, ಹಿಂದೂ ಧರ್ಮದ ವ್ಯವಸ್ಥೆಯಲ್ಲೇ ಬೆಳೆದಿರೋನು. ಅದರಲ್ಲಿರುವ ಕೆಲವು ವಿಷಯಗಳು, ದೇವರು ಎಲ್ಲರೂ ಕೂಡ, ಎಲ್ಲ ವಿಷಯ ಕೂಡ ನಮ್ಮ ಮನೆಯಲ್ಲೇ ನಡೀತಾ ಇದೆ. ಯಾವ ರೀತಿ ಇವರು ಕ್ರಿಸ್ಟಿಯನ್ ಇದು ಅದು ಅಂತ ಹೇಳ್ತಾ ಇರೋದು ಗೊತ್ತಾಗಲಿಲ್ಲ. ಎರಡನೇದು, ಬಹುಶಃ ಇವರು ನನ್ನ ಕಾಸ್ಟನ್ನು ನೋಡಿ ಇವನು ಕ್ರಿಸ್ಟಿಯನ್ ಅಂತ ಹೇಳ್ತಾ ಇರೋದಕ್ಕೆ ಸಾಧ್ಯತೆ ಇದೆ. ಬಟ್ ಅವ್ರ ಮನಸ್ಸಿಗೆ ಬಂದಂಗೆ ಸುಳ್ಳು ಹೇಳಿದಾಗ ಅದಕ್ಕೆ ನಾವು ಹೇಗೆ ಉತ್ತರ ಕೊಡೋಕ್ಕಾಗ್ತದೆ?
ಓಕೆ, ಈಗ ಒಂದು ಪ್ರಶ್ನೆ ಬರುತ್ತೆ ಸರ್.
ಈವನ್ ಆ ಒಂದು ಆರೋಪದಿಂದನೇ ಇದೆಲ್ಲ ಸುಳ್ಳು ಅಂತ ಅರ್ಥ ಆಗ್ತದೆ.
ಡ್ಯಾನ್, ಈಗ ಒಂದು ಅನುಮಾನ ಜನಕ್ಕೆ ಏನು ಕಾಡುತ್ತೆ ಅಂದರೆ, ಬೇರೆ ಯಾವ ಕಾಂಗ್ರೆಸ್ನ ಅಥವಾ ಇತರ ಪಕ್ಷಗಳ ನಾಯಕರ ಮೇಲೆ ಬಾರದ ಆರೋಪ ನಿಮ್ಮ ಮೇಲೆ ಯಾಕೆ ಬರುತ್ತೆ?
ಯಾಕೆ ಅಂದರೆ ನಾನು ಭಾಳ ಓಪನ್ ಆಗಿ ರೈಟ್ ವಿಂಗ್ಗೆ ವಿರುದ್ಧ ರಿಸಿಗ್ನೇಷನ್ ಕೊಟ್ಟು ಬಂದೆ. ಆವಾಗಿಂದ ನನ್ನ ಫೈಟ್ ರೈಟ್ ವಿಂಗ್ಗೆ ವಿರುದ್ಧ, ರೈಟ್ ವಿಂಗ್ ಪಾಲಿಟಿಕ್ಸ್ಗೆ ವಿರುದ್ಧ ಇದೆ. ನಾನು ಇವತ್ತೂ ಹೇಳ್ತಾ ಇದ್ದೀನಿ, ನಾನು ನನ್ನ ಜೀವನದಲ್ಲಿ ಸರ್ವೀಸಲ್ಲಿ ಧರ್ಮಗಳ ಒಂದು ಹಾರ್ಮನಿ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಎಲ್ಲ ಧರ್ಮವೂ ಈಕ್ವಲ್ ಅಂತ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಎಲ್ಲ ಧರ್ಮವೂ ಇರಬೇಕು ಅಂತಲೂ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಯಾವತ್ತು ಯಾವ ಧರ್ಮಕ್ಕೂ ನಾನು ನೆಗೆಟಿವ್ ಇಲ್ಲ, ಅದನ್ನು ನಾನು ಕೆಳಗಡೆ ಇಳಿಸಿಲ್ಲ. ಆದರೆ ಧರ್ಮದ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಜನರ ಮೇಲೆ, ಜನರನ್ನು ಎತ್ತುಕಟ್ಟುವವ್ರ ಮೇಲೆ ನನಗೆ ಭಾಳ ಸೀರಿಯಸ್ ಅಬ್ಜೆಕ್ಷನ್ ಇದೆ. ಅದರಲ್ಲೇ ನಾನು ರೆಸಿಗ್ನೇಷನ್ ಕೊಟ್ಟು ನನ್ನ ಪತ್ರದಲ್ಲಿಯೂ ನಾನು ಬರೆದಿದ್ದೀನಿ, ಈ ಪಾಲಿಟಿಕ್ಸನ್ನು ನಾನು ಎದುರಿಸ್ತೀನಿ, ಇದು ನಮ್ಮ ದೇಶಕ್ಕೆ ನಮ್ಮ ಸಮಾಜಕ್ಕೆ ಸರಿ ಇಲ್ಲ ಅಂತ.
ಹೌದು,
ಆವಾಗಿಂದನೇ ಇವರಿಗೆಲ್ಲ ನನ್ನ ಮೇಲೆ ಸಿಟ್ಟಿದೆ.
ಬಹುಶಃ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ಅವರು ಆ ಥರ ಮಾತಾಡ್ತಾರೋ ಅಂತ ಗೊತ್ತಿಲ್ಲ. ನನ್ನ ಬಗ್ಗೆ ನೋಡಿರೋರು, ನನ್ನ ಬಗ್ಗೆ ಗೊತ್ತಿರೋರಿಗೆ 100% ಇದು ಕ್ಲಿಯರ್ ಇರ್ತಿದೆ, ಇದೆಲ್ಲ ಭಾಳ ಕಟ್ಟುಕತೆ ಅಂತ.
ಈಗ ಬಲಪಂಥೀಯವಾದವನ್ನು, RSSನ ಅವರ ಐಡಿಯಾಲಜಿಯನ್ನು ನಿಮ್ಮಷ್ಟೇ ಅಥವಾ ನಿಮಗಿಂತಲೂ ಹೆಚ್ಚಾಗಿ ವಿರೋಧ ಮಾಡೋರು ಅನೇಕ ಎಡಪಂಥೀಯರು ಅಥವಾ ಹೋರಾಟಗಾರರು ಅಥವಾ ರಾಜಕಾರಣಿಗಳು, say for example BK Hariprasad ತರದವರು ಅದೇ ಕರಾವಳಿ ಭಾಗವನ್ನು ಪ್ರತಿನಿಧಿಸ್ತಾರೆ, ಆ ಭಾಗದಿಂದ ಬರ್ತಾರೆ. ಅವ್ರು ಯಾರ ಮೇಲೂ ಆರೋಪ ಇಲ್ಲ. ಪರ್ಟಿಕ್ಯುಲರ್ Sasikanth Senthil ಅವರು ಅಂದರೆ ನೀವು ಅಲ್ಲಿ ಕೆಲಸ ಮಾಡಿದ್ದೀರಿ ಅನ್ನೋ ಒಂದು ಕಾರಣನ ನೀವು ವಿರೋಧಿಸೋ ಮಟ್ಟದಲ್ಲೇ ವಿರೋಧ ಮಾಡೋರು ಕರ್ನಾಟಕದಲ್ಲಿ ಅನೇಕರಿದ್ದಾರೆ, ಅವ್ರ ಮೇಲೆ ಯಾರ ಮೇಲೂ ಆರೋಪ ಬರ್ತಿಲ್ಲ.
ಇಲ್ಲ, ಯಾರ ಮೇಲೇನೂ ಬರ್ಬೋದು, ಅದು ನನ್ನ ಮೇಲೆ ಬಂದಿದೆ ಇವತ್ತು, ಅದು ಬೇರೆ ಯಾರ ಮೇಲೇನೂ ಬರ್ಬೋದು. ಕರ್ನಾಟಕ ಸರ್ಕಾರ ಈಗ CM ಸಾಹೇಬ್ರು ಯಾರಿದ್ದಾರೆ, ಭಾಳ CM ಕೆಳಗಡೆ ನಾನು ಕೆಲಸ ಮಾಡಿದ್ದೀನಿ. ಕರ್ನಾಟಕ ರಾಜ್ಯ ಒಂದು ಭಾಳ ಶಕ್ತಿ ಇರುವ ರಾಜ್ಯ, ಅದರಲ್ಲಿ ಚೀಫ್ ಮಿನಿಸ್ಟರ್ ಆಗಿ ಬರುವವರು ಭಾಳ ಕೆಪಾಸಿಟಿ ಇರುವ ವ್ಯಕ್ತಿಯೇ ಬರುವವರು. ಅವರಿಗೆ ಇನ್ನೊಬ್ಬರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಮತ್ತು ಕ್ಯಾಬಿನೆಟ್ಗೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಹೇಳುವುದು ಭಾಳ ನಗುವಿನ ವಿಷಯ. ಎರಡನೇದು, ಈ ಏನು ನಡೀತಾ ಇದೆ ಬಹುಶಃ ನಾನು ನೋಡದೇ ಇರ್ಬೋದು, ನೀವೆಲ್ಲ ಡೈಲಿ ನೋಡ್ತಾ ಇದ್ರಿ.
ಹೌದು.
ನನಗೆ ಇದು ಬಂದಾಗ ಗೊತ್ತಾಯಿತು. ಆವಾಗ ಮೀಡಿಯಾ ಕೇಳಿದಾಗ ನನಗೆ ನಗು ಬಂತು, ಇದೇನು ಕತೆ ಇದು ಅಂತ. ನಾನೊಂದು ಫಸ್ಟ್ 5 ಡೇಸ್ ಇಂಥ ಭಾಳ ಇಷ್ಟೊಂದು ಚೈಲ್ಡಿಶ್ ಸುಳ್ಳಿಗೆಲ್ಲ ನಾವು ಯಾಕೆ ಉತ್ತರ ಕೊಡಬೇಕು ಅಂತ ನಾನು ಲೈಟಾಗಿದ್ದೆ. ಆಮೇಲೆ ಪಾರ್ಲಿಮೆಂಟ್ ಆಯಿತು, ನನ್ನ ಓನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನನಗೆ ಸ್ವಲ್ಪ ನಾವು ಸ್ವಲ್ಪ ಹೋರಾಟಗಳು ಮಾಡಬೇಕಾಯಿತು. ಅದೆಲ್ಲ ಮುಗಿಸ್ಕೊಂಡು ಈಗ ಬೇರೆ ದಾರಿ ಇಲ್ಲದೆ ನಾನು ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀನಿ. ಯಾಕಂದರೆ ಜನರಿಗೆ ಗೊತ್ತಾಗಬೇಕು, ನಾವು ಹೀಗೆ ಬಿಟ್ಟರೆ ಇವರು ಸುಳ್ಳು ಮೇಲೆ ಸ್ಟೋರಿಯನ್ನು ಸೀರಿಯಲ್ ಮಾಡ್ತಾರೆ, ಸೀರಿಯಲನ್ನು ಮೂವಿ ಮಾಡ್ತಾರೆ, ಮೂವಿಯನ್ನು ಆಸ್ಕರ್ಗೆ ತೊಗೊಂಡು ಹೋಗ್ತಾರೆ.
ಓಕೆ.
ಭಾರಿ ಅಂದರೆ ಇಂಥ ವರ್ಸ್ಟ್ ಸ್ಕ್ರಿಪ್ಟನ್ನು ನಾನು ನೋಡಿಲ್ಲ.
ಆದರೆ ಮುಖ್ಯವಾಹಿನಿ ಮಾಧ್ಯಮಗಳಲ್ಲೇ ನಿಮ್ಮ ಹೆಸರಿನ ಜೊತೆಗೇನೆ ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ. ಅದ್ರ ಜೊತೆ NIA ತನಿಖೆ ತನಕನೂ ನಿಮ್ಮ ಹೆಸರಿನ ಜೊತೆಗೆ ಅದನ್ನು ತಳಕು ಹಾಕ್ಲಿದೆ. ಆದರೆ ಷಡ್ಯಂತ್ರ ನಡೆದಿದೆ, ವಿದೇಶಿ ಫಂಡಿಂಗ್ ಆಗಿದೆ, NIA ತನಿಖೆ ಆಗಬೇಕು ಅನ್ನೋ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ.
ಇಲ್ಲ, ಯಾವುದೇ ತನಿಖೆ ಆಗಲಿ, ಏನು ತನಿಖೆ ಆದರೂ ನೀವು CBI FBIನ ತನಿಖೆ ಮಾಡಿದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ. ಯಾಕಂದರೆ ಇದು ಒಂದು ಚೈಲ್ಡಿಶ್ ಆರ್ಗ್ಯುಮೆಂಟ್. ನನ್ನ ಅಭಿಪ್ರಾಯಕ್ಕೆ ಇದು ಬೇರೆ ಏನೋ ಒಂದು ವಿಷಯಕ್ಕೆ ಡೈವರ್ಟ್ ಮಾಡಲೇ ಕೂಡ ನನ್ನನ್ನು ಇದರಲ್ಲಿ ತರ್ತಾರ ಅಂತ ನನಗೆ ಅನುಮಾನ ಇದೆ.
ಯಾವ ವಿಚಾರಕ್ಕೆ?
ಇಲ್ಲ, I am not very clear. ನನ್ನ ಈ ಎಂಟೈರ್ ಆಸ್ಪೆಕ್ಟೇ ನಾನು ಇನ್ನೂ ಕಂಪ್ಲೀಟಾಗಿ ಅನಲೈಸ್ ಮಾಡಿಲ್ಲ. ಆದರೆ without out of the blue ನನ್ನ ಹೆಸರು ಯಾಕೆ ಇದರಲ್ಲಿ ತರಬೇಕು ಮತ್ತು ಅದೇನು ಬಿಲ್ಡಪ್ ಮಾಡಬೇಕು? ಕಂಪ್ಲೀಟಾಗಿ ಒಂದು ಕಡೆ ಸ್ಟೋರಿನ ಡೈವರ್ಟ್ ಮಾಡಿಕೊಂಡು ಹೋಗಲಿಕ್ಕೆ ಬಹುಶಃ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಇದೆಯೋ ಅಂತ ಗೊತ್ತಿಲ್ಲ ನನಗೆ.
ಓಕೆ, ನೀವು ಪ್ರತಿನಿಧಿಸುವಂಥ ಪಕ್ಷವೇ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಈ ಪಕ್ಷದ ಪ್ರಮುಖವಾದ ನಾಯಕರುಗಳು DCM ಅಥವಾ ಬೇರೆ ಬೇರೆ ನಾಯಕರುಗಳು BJಪಿಯವರ ಷಡ್ಯಂತ್ರವಾದ ಇದೆಯಲ್ಲ, ಅದಕ್ಕೆ ಅವ್ರು ಪುಷ್ಟೀಕರಿಸ್ತಿದ್ದಾರೆ. ಹಾಗೆ ನೋಡೋಕೆ ಹೋದ್ರೆ ಷಡ್ಯಂತ್ರ ಅಂತ ಶುರು ಮಾಡಿದ್ದು ನಿಮ್ಮದೇ ಪಕ್ಷದ ನಾಯಕರು. ಅವರು ಷಡ್ಯಂತ್ರ ಅಂತ ಕರೆಯೋದಕ್ಕೂ ಇಲ್ಲಿ ಇವರು ನಿಮ್ಮ ಹೆಸರನ್ನ ಹೇಳೋದಕ್ಕೂ ಅಂದ್ರೆ ಏನು ಅವರು ಅದನ್ನು ಅನುಮೋದಿಸ್ತಾ ಇದ್ದಾರಾ? ಅಟ್ಲೀಸ್ಟ್ ನಿಮ್ಮ ಗಮನಕ್ಕೆ ತರಬೇಕಲ್ವಾ ಒಂದು ಪಾರ್ಟಿಯ ಸಂಸದನಾಗಿ?
ಇಲ್ಲ, ನಾನು ನನ್ನ ಪಾರ್ಟ್ಗೆ ಮಾತ್ರ ನಾನು ಕನ್ಫೈನ್ ಆಗಿದ್ದೀನಿ. ಇದರ ಹಿಂದೆ ಏನಿದೆ, ಮುಂದೆ ಏನಿದೆ, ಇದರ ಬಗ್ಗೆ ಎಲ್ಲ ನಾನು ನೋಡೋಕ್ಕೆ ಹೋಗಲಿಲ್ಲ. ನಾನಿವತ್ತು ಇಲ್ಲಿ ಬಂದು ಈ ಭೇಟಿ ಕೊಡೋದು ಕೂಡ ನನ್ನ right against my own defamation, that too when I am not here. ಈಗ ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಬಗ್ಗೆ ಆರೋಪ ಮಾಡುವುದು, ಡೈಲಿ ಮಾಡೋದು, ನಾನು ಇದು ಟ್ರ್ಯಾಕ್ ಮಾಡ್ತಾ ಇಲ್ಲ.
ಸುಳ್ಳಾರೋಪ.
ನಾನು ಇವತ್ತು ಬೇರೆ ಒಂದು ಫೈಟಲ್ಲಿ ಇದ್ದೀವಿ, ಬೇರೆ ಕಡೆ ಎಲ್ಲೋ ಒಂದು ಕಡೆ ಇದ್ದೀವಿ. So I have a right against defamation of my name without any iota of evidence.
Hmm
So ಇದು ಒಂದು ಅರ್ಬನ್ ಲೆಜೆಂಡ್ ಥರ ಇವರು ಮಾಡ್ತಾ ಹೋಗ್ತಾ ಇರೋದು. ಎರಡನೇದು, ನನಗೆ ಕೇಳಿ ಬಂದಂಗೆ ಫಸ್ಟ್ ನನಗೆ ಜನಾರ್ದನ್ ರೆಡ್ಡಿ ಈ ಥರ ಹೇಳಿದರೆ ನನಗೆ ಭಾಳ ಸರ್ಪ್ರೈಸ್ ಆಯಿತು. ಈ ವ್ಯಕ್ತಿಯನ್ನು ನಾನು ಲಾಸ್ಟ್ ನೋಡಿರೋದು ನಾನು ಎಸಿ ಆಗಿರುವಾಗ. ನಾನು ಎಸಿ ಆಗಿ ಕಾಲಿಟ್ಟ ದಿವಸ ಇವರ ಅರೆಸ್ಟ್ ಇನ್ ಬಳ್ಳಾರಿ.
ಹ್ಮ್
ಅದಾದ ಮೇಲೆ ಇವರ ಮೇಲೆ ಇರುವ ಎಲ್ಲ ಕೇಸನ್ನು ನಾನು CBI, CEC ಎಲ್ಲರಿಗೂ ಅಸಿಸ್ಟ್ ಮಾಡಿರುವೆ. ನಾನು ಟೇಪ್ ಹಿಡಿದು ಮೆಷರ್ಮೆಂಟ್ ಮಾಡಿ ಆ ಓಬಲಾಪುರಂ ಕೇಸಲ್ಲಿ ಕಂಪ್ಲೀಟಾಗಿ ಮೆಷರ್ಮೆಂಟ್ ಮಾಡಿರುವೆ ನಾನು. ಸೊ ಇದೆಲ್ಲ ಇವರು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾರ ಅಂತ ನನಗೆ ಅದು ಕೂಡ.
ಆದರೆ ಅವರ ವಾದ ಏನಿದೆ ಅಂದರೆ, ನಾನು ಅರೆಸ್ಟ್ ಆಗೋ ಹೊತ್ತಿಗೆ ಸಹಾಯಕ ಆಯುಕ್ತರಾಗಿ ಬಂದೇ ಇರಲಿಲ್ಲ ಸಸಿಕಾಂತ್ ಅವರು.
ಆವತ್ತು ದಿವಸನೇ, ನಾನು ಕಾಲಿಟ್ಟ ದಿವಸನೇ ಅವರ ಅರೆಸ್ಟ್. ಅದಾದ ಮೇಲೆ ಆದ ದಂಧೆ ಎಲ್ಲ, ದಂಗ ಎಲ್ಲ ನಾವೇ ಕಂಟ್ರೋಲ್ ಮಾಡಿದ್ದೀವಿ. ಅದಾದ ಮೇಲೆ ಇವರ ಮೇಲೆ ಇನ್ವೆಸ್ಟಿಗೇಷನ್ ಆಯ್ತಲ್ಲ, ಆ ಪೂರ್ತಿ investigation with my assistance CBI and CEC has done. Every time CBI or CEC comes, I am the assistant commissioner. ನಾನೇ ಆ ಗುಡ್ಡಗಳು ಹತ್ತಿ ಅವ್ರಿಗೆ ಜಾಗ ತೋರಿಸೋದು, ಲೀಸ್ ಡಯಾಗ್ರಾಮ್ ತೋರಿಸೋದು, ಟೇಪ್ ಇಡೋದು, ಮೆಷರ್ಮೆಂಟ್ ಮಾಡೋದು ಎಲ್ಲ ನಾವೇ ಮಾಡಿದ್ದೀವಿ. ಸೊ ಅದೆಲ್ಲ ಇಟ್ಕೊಂಡು ಇವರು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಎರಡನೇದು, ಆ ವ್ಯಕ್ತಿ ಯಾರಂತ ನೋಡಬೇಕು. 7 ವರ್ಷ ಕರ್ನಾಟಕದ ಸಂಪತ್ತನ್ನು ಲೂಟಿ ಹೊಡೆದು, ಸಾವಿರಾರು ಕೋಟಿ ಲೂಟಿ ಹೊಡೆದ ಮನುಷ್ಯ, convicted mining criminal. He was responsible for so many crimes in Ballari. 2011 Lokayukta report calls mining mafia. ಇಂಥ ಒಬ್ಬ ವ್ಯಕ್ತಿ, ಇಷ್ಟೊಂದು ರೆಪ್ಯುಟೇಷನ್ ಕೆಟ್ಟಿರೋರು, ಡಿಮಾನಿಟೈಸೇಷನ್ ಮಾಡುವಾಗ 500 ಕೋಟಿಗೆ ಮದುವೆ ಮಾಡಿಸಿರೋರು, ಅಂಥ ವ್ಯಕ್ತಿ ಜಡ್ಜ್ಗಳಿಗೆ
ಚಂಚಲಗೂಡ ಜೈಲಿನ ನ್ಯಾಯಾಧೀಶ.
ಕೊಟ್ಟು ಅದನ್ನು ಸಿಗಾಕೊಂಡಿದ್ದಾರೆ. ಮತ್ತು ಎಷ್ಟು ಕ್ರೈಮ್ಗಳು ಅಲ್ಲಿ ಮಾಡಿರೋ ವ್ಯಕ್ತಿ ಅವರು ಒಂದು ಕಡೆ. 10 ವರ್ಷ ನಾನು IAS ಆಗಿ ಇಲ್ಲಿ ಕೆಲಸ ಮಾಡಿದೆ. ನಾನು ಮಾಡಿರುವ ಕೆಲಸ ಮಾಡಿರುವ ಎಲ್ಲ ಜಾಗವೂ ನೀವು ನೋಡಿ, ಎಲ್ಲಿ ಹೋಗಿ ನೀವು ಕೇಳಬಹುದು, ಯಾರಿಗೆ ಬೇಕಾದ ಕೇಳಬಹುದು. ನನ್ನ ಜೊತೆಗೆ ಕೆಲಸ ಮಾಡಿರೋರು ಇರ್ಬೋದು, ಮೇಲೆ ಇರೋರು ಇರ್ಬೋದು, ಜನ ಇರ್ಬೋದು. ಯಾವುದಾದ್ರೂ ಒಂದು ನೆಗೆಟಿವ್ ಒಪಿನಿಯನ್ ಬಂದರೆ ನೀವು ಅದನ್ನು ನೋಡ್ಬೋದು. ನಮ್ಮ ರೆಪ್ಯುಟೇಷನ್ನೇ ಬೇರೆ ಬೇರೆ ಲೆವೆಲ್ ಇಲ್ಲಿದೆ. ಆ ವ್ಯಕ್ತಿ ಮಾಡುವ ಆರೋಪಕ್ಕೆ ಇಷ್ಟು ಸೀರಿಯಸ್ ಇದು ಕೊಡುವುದು ಒಂದು ಕೋಆರ್ಡಿನೇಟೆಡ್ ಪ್ರಾಪಗೆಂಡಾ ಅಂತ ನನಗೆ ಅನಿಸ್ತಾ ಇದೆ.
ನಿಮ್ಮ ಎಲ್ಲ ರೆಪ್ಯುಟೇಷನ್ ಅಥವಾ ಸಿವಿಲ್ ಸರ್ವಿಸ್, ನಿಮ್ಮ ಸೇವೆ, ನಿಮ್ಮ ಡಿಗ್ನಿಟಿ ಎಲ್ಲವೂ ನಿಮ್ಮನ್ನು ಎಡಪಂಥೀಯ ಚಿಂತಕ ಅಂತ ಹೇಳ್ಬಿಟ್ರೆ ಅದೆಲ್ಲವೂ ವಾಶೌಟ್ ಆಗ್ಬಿಡತ್ತೆ ಅನ್ನೋ ಒಂದು ಪ್ರೊಪಗಂಡನೂ ಇದೆ. ಇದ್ರ ಬಗ್ಗೆ ಏನು
ಇಲ್ಲ, ಎಡಪಂಥೀಯ ಚಿಂತಕ ಒಳಪಂಥೀಯ ಚಿಂತಕ ವಿಷಯ ಅಲ್ಲ, ನಾನು ಇರ್ಬೋದು.
ಅದನ್ನ ಕೋಟ್ ಮಾಡಿದ್ದಾರೆ, ಎಡಪಂಥೀಯ ವಿಚಾರಧಾರೆ ಹೊಂದಿರುವ Sasikanth Senthil ಅಂತ.
ನಾನು ಹೇಳೋದು ಎಡಪಂಥಿ ಒಳಪಂಥಿ ಏನು ಬೇಕಾದ ಚಿಂತನೆ ಇರಲಿ, ಒಬ್ಬ ಕಾನ್ಸ್ಪಿರಸಿ ಒಂದು ಇಲ್ಲದೇ ಇರುವ ಒಂದು ವಿಷಯವನ್ನು ಸೃಷ್ಟಿ ಮಾಡುವ ಮಟ್ಟಕ್ಕೆ ನಾನು ನೆಗೆಟಿವ್ ಮನುಷ್ಯ ಅಲ್ಲ. ಅದು ನನ್ನ ಲೈಫಲ್ಲಿ ಯಾವತ್ತೂ ನಾನು ಮಾಡಲ್ಲ. ಅದು even at the cost of my own downfall. ಇಲ್ಲದೇ ಇರುವ ವಿಷಯವನ್ನು, ಸುಳ್ಳನ್ನು ಮಾತಾಡುವ ಅಭ್ಯಾಸನೇ ನನಗಿಲ್ಲ. ಸತ್ಯದ ಪರವಾಗಿ ಇರ್ತೀನಿ. ಅದು ನನ್ನ ಬಗ್ಗೆ ಕೂಡ ಆ ಸತ್ಯ ಇದ್ದರೆ ಅದು ಹೊರಗಡೆ ಬರಲಿ, ಅದು ಸಮಸ್ಯೆ ಅಲ್ಲ. ಬಟ್ ಆ ಆರೋಪ ದಟ್ ಇಲ್ಲದೇ ಇರುವ ವಿಷಯವನ್ನು ನಾನು ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳುವುದು I completely object to it. And ಅದನ್ನು ನಾನು ನೋಡಿಕೊಂಡು ಸುಮ್ಮನಿರಲ್ಲ. I am also going legally to file defamation against these people. Let them come to the court, let them tell the court I am going to file a criminal defamation on whoever is taking my name.
Okay
ಯಾಕೆಂದರೆ ನಾನು ಏನು ಮಾತಾಡದೆ ಸಿಂಪಲಾಗಿ ಬಿಟ್ಬಿಟ್ರೆ ಇದು ಎಲ್ಲರ ಬಗ್ಗೆನೂ ಶುರುವಾಗ್ಬಿಡುತ್ತೆ. ನಾಳೆ ನಿಮ್ಮ ಬಗ್ಗೆ ಶುರುವಾಗ್ತದೆ, ನಾಳೆ ಇನ್ನೊಬ್ಬರ ಬಗ್ಗೆ ಶುರುವಾಗ್ತದೆ. So that is not right.
Okay, ಅಂದರೆ ಈಗ ಜನಾರ್ದನ್ ರೆಡ್ಡಿ ನೇರವಾಗಿ ನಿಮ್ಮ ಹೆಸರು ಹೇಳಿದ್ದಾರೆ, ಅವ್ರ ಮೇಲೆ ಡಿಫಮೇಷನ್ ಮಾನನಷ್ಟ ಮೊಕದ್ದಮೆ ಹಾಕ್ತಿದ್ದೀರಿ. ಉಳಿದಂತೆ ಬಿಜೆಪಿಯ ನಾಯಕರು ಇನ್ಕ್ಲೂಡಿಂಗ್ ರಾಜ್ಯಾಧ್ಯಕ್ಷರು ಸೇರಿದಂತೆ ಕೆಲವ್ರ ಹೆಸರನ್ನ ಆರೋಪ ಕೇಳಿ ಬಂದಿದೆ ಅಂತ ಹೇಳಿದ್ದಾರೆ, ಅಥವಾ ಕೆಲವರು ಸಂಸದರು ಅಂತ ಬಳಸಿದ್ದಾರೆ. ಏನು ಆಲೋಚನೆ ಮಾಡಿದ್ದೀರಿ?
ಇಲ್ಲ, ನನ್ನ ಹೆಸರನ್ನು ಯಾರು ಕೋಟ್ ಮಾಡಿ ಇದು ಈ ಕತೆಗಳು ಸೃಷ್ಟಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ನೇರವಾಗಿ there is a criminal defamation which is present, and through that I will send a message to everybody.
Okay, ಈಗ ನಿಮ್ಮ ಗಮನಕ್ಕೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಅಂದರೆ ನೀವು ಯಾಕೆ ಬೇರೆ ಕಡೆ ಅಥವಾ ಬಿಹಾರ್ ಎಲೆಕ್ಷನ್ನು ಮತಗಳ್ಳತನ ಬ್ಯುಸಿ ಇದ್ದೀರಿ. ಕರ್ನಾಟಕದಲ್ಲಿ ಬಹಳ ದೊಡ್ಡ ವಿಚಾರ ಇದು, ಪ್ರತಿದಿನ ಬಹಳ ದೊಡ್ಡ ವಿಚಾರ. ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೂ ಜವಾಬ್ದಾರಿ ಇದೆ, ನಿಮ್ಮದೇ ಪಕ್ಷ ಇರೋದ್ರಿಂದ. ನಮ್ಮ ಸಂಸದರ ಮೇಲೆ ಈ ಥರ ಆರೋಪ ಬಂದಾಗ ಅಟ್ಲೀಸ್ಟ್ ಅದಕ್ಕೊಂದು ಉತ್ತರ ಕೊಡಬೇಕು, ಸ್ಪಷ್ಟೀಕರಣ ಕೊಡಬೇಕು, ಅಥವಾ ಅವ್ರಿಗೆ ತಿಳಿಸ್ಬೇಕು ಅನ್ನೋದು ಒಂದು ಪಕ್ಷಕ್ಕೆ ಬರಬೇಕಾಗುತ್ತೆ, ಸರ್ಕಾರವಾಗಿ ಇಲ್ಲದೆ ಇದ್ರು ಅಥವಾ ನಿಮ್ಮ ಹೈಕಮಾಂಡ್, ಯಾಕೆಂದರೆ ರಾಹುಲ್ ಗಾಂಧಿ ಅವ್ರ ಜೊತೆಗೆ ನೇರವಾಗಿ ನೀವು ಸಂಪರ್ಕದಲ್ಲಿ ಇರೋದ್ರಿಂದ ಅವ್ರಿಗೂ ಕನೆಕ್ಟ್ ಆಗುತ್ತೆ ಇದು. ಸೊ ಇದ್ರ ಬಗ್ಗೆ
ಇಲ್ಲ, ಅದು ಓಕೆ ಮೇಡಮ್, ಅದು ಒಂದು ಮಟ್ಟಕ್ಕೆ ಓಕೆ. ಅಲಿಗೇಷನ್ ಇದ್ದರೆ ಪಾರ್ಟಿ ಬರ್ತಾರೆ, ಎಲ್ಲರೂ ಬರ್ತಾರೆ, ನಾನೇ ಬರ್ತೀನಿ. ಇಂಥ ಚೈಲ್ಡಿಶ್ ಅಲಿಗೇಷನ್ಗೆಲ್ಲ ಈಗ ಫಾರ್ ಎಕ್ಸಾಂಪಲ್ ನಾಳೆ ನಾನು ಮನುಷ್ಯನೇ ಇಲ್ಲ, ಏಲಿಯನ್ ನಾನೇ ಅಂತ ಒಬ್ಬರು ಹೇಳ್ತಾರೆ, ಅದಕ್ಕೆ ನಾನು ಬಂದು ಉತ್ತರ ಕೊಡೋಕ್ಕಾಗ್ತದ? So it is so frivolous that nobody wants to even respond to these things. ಇದೇ ರೀತಿಯಲ್ಲಿ ಒಂದು 5-6 ದಿವಸ ಕಳೆದೋಗಿದೆ. ಅದಕ್ಕೆ ಉತ್ತರ ನಾನೇ ಫಸ್ಟ್ ಎಲ್ಲರೂ ಅವಾಯ್ಡ್ ಮಾಡಿದ್ದೀನಿ, ಯಾಕೆ ಇದೆಲ್ಲ ಬಿಟ್ಬಿಡಿ, ಸುಮ್ಮನೆ ಮಾತಾಡ್ತಾ ಇರ್ತಾರೆ ಅಂತ. ಅದು ಜನಾರ್ದನ್ ರೆಡ್ಡಿ ಎಲ್ಲಿಂದೋ ಬಂದು ಎಲ್ಲಿಂದೋ ಬಂದು ಅವರು ಒಂದು ಲೈಮ್ ಲೈಟಿಗೆ ಬರಲಿಕ್ಕೆ ಏನೋ ಮಾತಾಡಿದರೆ ಕೆಲವು ಸಮಯ ರಾಜಕೀಯ ಇದೆ, ಅದರ ಮಾತಾಡ್ತಾರೆ. ಬಟ್ ಇದನ್ನು ಬಿಲ್ಡಪ್ ಮಾಡಿ ಈಗ ಒಂದು ಕೋಆರ್ಡಿನೇಟೆಡ್ ಆಗಿ ಹೋಗೋದು it should be restricted. ಎರಡನೇದು, it's a personal defamation. ನಾನು ಫಸ್ಟ್ ರೆಸ್ಪಾಂಡ್ ಮಾಡಬೇಕು, ಆಮೇಲೆ ತಾನೇ ಉಳಿದವ್ರು ಮಾಡೋರು. ನಾವು I have started responding, then everybody will take it up.
Done. Okay, ಈಗ ಒಂದು ಕಾನ್ಸ್ಪಿರಸಿ ಥಿಯರಿ ರಚನೆ ಆಯಿತು, ಅದರ ಮೂಲ ಕರ್ತೃ ನೀವು, ಅಂದರೆ ನಿಮ್ಮಿಂದ ಶುರುವಾಯಿತು. ಒಂದು ಸ್ಕಲ್ ಬೋರುಡಿಯನ್ನು ಆರೋಪಿ ಚಿನ್ನಯ್ಯನ ಹತ್ರ ದೆಹಲಿ ನಿವಾಸದಲ್ಲಿ, ನಿಮ್ಮ ದೆಹಲಿ ನಿವಾಸದಲ್ಲಿ ಚರ್ಚೆ ಆಯಿತು, ಮೀಟಿಂಗ್ ಮಾಡಿದ್ರಿ, ಅಲ್ಲಿಂದ ಕೊಟ್ಟು ಕಳಿಸ್ತಿ ಅನ್ನೋದು ಆರೋಪ.
ನಿಜವಾಗ್ಲೂ ಡೆಲ್ಲಿಲಿ ನಿವಾಸನೇ ಸಿಕ್ಕಿಲ್ಲ ನನಗೆ.
ಮನೆ ಸಿಕ್ಕಿಲ್ಲ.
ಇನ್ನೂ ನಾನು ತಮಿಳ್ನಾಡು ಭವನಲ್ಲೇ ಇದ್ದೀನಿ, ಇನ್ನೂ ನಮಗೆ ಮನೆಯೇ ಸಿಕ್ಕಿಲ್ಲ.
ಬಹುಶಃ ಇದ್ರ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಕೂಡ ಇದೆ, ನೀನು ಜಲ್ದಿ ನಮಗೆ ಮನೆ ಕೊಟ್ಟರೆ ಅಟ್ಲೀಸ್ಟ್ ಇದು ಈ ಸುಳ್ಳುಗಳೆಲ್ಲ ಸ್ವಲ್ಪ ಇದಾಗ ಆಗ್ತದೆ. ಸೊ ನಮಗಿನ್ನು ಮನೆ ಇಲ್ಲ, ಏನಿಲ್ಲ, ಮತ್ತು ತಲೆಬುರುಡೆ ಎಲ್ಲಿಂದ ತರುವುದು ಅಂತ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮಗೆ ಸಾರಿ ಸಾರಿ ಕೇಳೋದಕ್ಕೆ ತಮಾಷೆ ಅನ್ಸುತ್ತೆ, ಆದರೆ ರಾಜ್ಯದ ಮಟ್ಟಿಗೆ ಬಹಳ ದೊಡ್ಡ ವಿಚಾರ ಇದು.
ಇಲ್ಲ, ವಿಚಾರ ಗಂಭೀರ ಇದೆ. It's a criminal investigation going on. ಯಾವುದೇ ಕ್ರಿಮಿನಲ್ ಇನ್ವೆಸ್ಟಿಗೇಷನಲ್ಲಿ ವಿಚಾರ ಗಂಭೀರ ವಿಚಾರ ಇದೆ. ಅದರಲ್ಲಿ ಬಹಳಷ್ಟು ಆರೋಪಗಳಿದ್ದಾವೆ. I am not going into the merits of the case. ನನ್ನ ಬಗ್ಗೆ ಹೇಳುವ ವಿಷಯಕ್ಕೆ ಮಾತ್ರ ನಾನು ಸೀಮಿತವಾಗಿದ್ದೀನಿ. ಈಗ ನಾನು ತಲೆಬುರುಡೆ ತಂದು ಕೊಟ್ಟಿದ್ದೀನಿ ಅಂತ ಹೇಳೋದು ಎಷ್ಟು ನಗುವ ವಿಷಯ ಇದೆ. ನನಗೆ ಬೇರೆ ಕೆಲಸ ಇಲ್ವಾ ಮತ್ತು? So it is imagination to the highest level. Imagination ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಜಾಸ್ತಿ ದಾಟಿ ಹೋಗಿದೆ ಇದು.
ಓಕೆ, ನೀವು ದಕ್ಷಿಣ ಕನ್ನಡ
ಆ್ಯಕ್ಚುಲಿ ಈ ಸುಳ್ಳು ಹೇಳಬೇಕಾದ್ರೆ ಕೂಡ ಸ್ವಲ್ಪ ಒಂದು ಹಾಫ್ ಟ್ರೂತ್ ಇದ್ದರೆ ಏನೋ ಒಂದು ಆಮೇಲೆ ಮಾಡಿ ಏನೋ ಮಾಡಬಹುದು. ಅಂದರೆ ಅದು
ಅಲ್ಲ, ನಾನು ಹೇಳಿದ್ರೆ ನಿಮಗೆ ಡಾಟ್ ಕನೆಕ್ಟ್ ಮಾಡ್ತಾ ಇದ್ದಾರೆ. ಚಿನ್ನಯ್ಯ ತಮಿಳ್ನಾಡಿನಿಂದ ಬಂದ, ನೀವು ತಮಿಳ್ನಾಡಿನವರು.
ಇಲ್ಲ, ಬಟ್ ಚಿನ್ನಯ್ಯ ಸಿಕ್ಕಾಪಟ್ಟೆ ಜನ ತಮಿಳ್ನಾಡಿಂದ ಇದ್ದಾರೆ ಮೇಡಮ್ ಕರ್ನಾಟಕದಲ್ಲಿ. ಅವರಿಗೆಲ್ಲ ನಾನು ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕಾಗ್ತದ? ಇದೇನು ಒಳ್ಳೆ ಕತೆ. ಅವರು ಮನುಷ್ಯರಿದ್ದಾರೆ, ನಾನು ಮನುಷ್ಯರಿದ್ದೀನಿ. ಹಿಂಗೆ ಕರ್ನಾಟಕದಲ್ಲಿ ಇಷ್ಟು ಮನುಷ್ಯರಿದ್ದಾರೆ, ಅವರೆಲ್ಲ ಮನುಷ್ಯರು ಅಂತ ಹೇಳೋಕ್ಕಾಗ್ತದ?
ಅದೇ ಕರ್ನಾಟಕದ ಯಾವ ಮನುಷ್ಯರಿಗೂ ಅವ್ರ ಮೇಲೆ ಬಾರದ ಆರೋಪ ನಿಮ್ಮ ಮೇಲೆ ಬರುತ್ತಲ್ಲ ಅಂತ.
What logic is this? ಅದೇ ನನ್ನ ಮೇಲೆ ಇರುವ ಒಂದು ಸಿಟ್ಟು, ಅದನ್ನು ಈ ಥರ ಅವರು ಪೊಲಿಟಿಕಲಿ ಪುಷ್ ಮಾಡ್ತಾ ಇದ್ದಾರೆ. ಎರಡನೇದು, I am a very strong opponent of their politics. I am the main opponent of their politics. And ಇಲ್ಲೇ ಒಂದು ಪೊಲೀಸ್ ಆಫೀಸರ್ ಅಣ್ಣಾಮಲೈ ಕೂಡ ಇದ್ದರು. ಏನು ಅವ್ರಿಗೆ ಇದರಲ್ಲಿ ಪಾತ್ರ ಇಲ್ವಾ ಅಂತ ನಾನು ಕೇಳಬಹುದಲ್ಲ. ಅವರು ಪೊಲೀಸಲ್ಲಿ ಇದ್ದರು, ತಲೆಬುರುಡೆ ಅವ್ರಿಗೆ ಈಸಿ ಸಿಗ್ತದೆ, ಬಹುಶಃ ಅವ್ರಿಗೆ ಈಸಿ ಸಿಗ್ತದೆ. <laughs> ಏನು ಅವ್ರ ಮೇಲೆ ಹೇಳೋಕ್ಕಾಗಲ್ವಾ?
ಅಲ್ಲ, ಆದರೆ ಅವರು ಅದರ ಜೊತೆಗಿರೋರು ಈಗ.
ನನಗಿಂತ ಡೆಲ್ಲಿಗೆ ಜಾಸ್ತಿ ಅವರು ಹೋಗ್ತಾರೆ, ಅವರಿಗೆ ಭಾಳ ಕಡೆ ಕೂಡ ಮನೆಗಳಿದ್ದಾವೆ. ಈ ಥರ ಕೂಡ ಮಾಡ್ಬೋದು. But what is the point? This is all frivolous stories.
Done. Okay, ಈಗ ಅಂದರೆ ನೀವು ಆರೋಪವನ್ನು ನಿರಾಕರಿಸ್ತೀರಿ, ಡಿಫಾಮೇಷನ್ನ ಕೇಸನ್ನು ಹಾಕ್ತೀರಿ ಜನಾರ್ದನ್ ರೆಡ್ಡಿ ಮೇಲೆ ಅಂತ ಹೇಳ್ತಾ ಇದ್ದೀರಿ. ಒಂದು ನಿರೂಪಣೆ ಇದೆಯಲ್ಲ, ಆ ನಿರೂಪಣೆಯನ್ನು ಬ್ರೇಕ್ ಮಾಡಬೇಕಾಗತ್ತೆ. ನೀವೇ ಹೇಳಿದ್ರಿ ನಾನು ಸುಮ್ಮನೆ ಅದೇ ತಮಾಷೆ ಅಂದ್ಕೊಂಡು ಚೈಲ್ಡಿಶ್ ಅಂದ್ಕೊಂಡು ಅದನ್ನು ಬ್ರೇಕ್ ಮಾಡಲಿಲ್ಲ ಅಂದರೆ ಮತ್ತೆ ಆಗತ್ತೆ ಅಂತ. ಡಿಫಾಮೇಷನ್ ಮೂಲಕ ಮಾತ್ರ ಅಂದ್ಕೊಂಡಿದ್ದೀರಾ ಅಥವಾ ಬೇರೆ ಯಾವುದಾದ್ರೂ ರೀತಿಯಲ್ಲಿ ಇದಕ್ಕೆ?
ಇಲ್ಲ, ಲೀಗಲಿ ನನಗೆ ಅದೇ ದಾರಿ ಇದೆ. ಆಮೇಲೆ I will tell to people in the media who is not following propaganda, and that's it. ಬೇರೆ I can't spend more time on this.
ನೀವು ಕರ್ನಾಟಕ ಬಿಟ್ಟಿದ್ದೀರಿ, ತಮಿಳುನಾಡಿಂದ ರಾಜಕೀಯ ಮಾಡ್ತಾ ಇದ್ದೀರಿ, ಅಂದರೆ ನೀವು ಸಿವಿಲ್ ಸರ್ವಿಸ್ ಬಿಟ್ಟೆ 6 ವರ್ಷ ಆಗೋಯ್ತು. ಈ ಹೊತ್ತಲ್ಲಿ ಈ ಥರದೊಂದು ನಿರೀಕ್ಷೆ ಅಂದರೆ ಕರ್ನಾಟಕದ ನಂಟು ಅಷ್ಟು ಸುಲಭ ಬಿಟ್ಟು ಹೋಗ್ತಿಲ್ಲ, ಆರೋಪದ ಮುಖಾಂತರ ನಿಮ್ಮನ್ನು ಹಿಂದೆ
ಇಲ್ಲ, ಕರ್ನಾಟಕ ಜನರ ಯಾವತ್ತೂ ನನ್ನದು ಋಣ ಇದೆ. ಇದು ನಾನು ಕರ್ಮಭೂಮಿ ಅಂತ ಹೇಳ್ತಾರಲ್ಲ, I have worked here. ಜನರ ಜೊತೆಗೆ ನಮ್ಮ ಸಂಬಂಧ ಯಾವತ್ತೂ ಇದೆ, ಇವತ್ತಲ್ಲ ಯಾವತ್ತೂ ಇರ್ತದೆ. ಅದು ಕರ್ನಾಟಕದ ದಾಟಿನೂ ಇರ್ತದೆ. ಬಟ್ ಕರ್ನಾಟಕದಲ್ಲಿ ಎಸ್ಪೆಷಲಿ ನಾನು ಭಾಳ ವಿಷಯ ಕಲ್ತದೆ ಇಲ್ಲಿ. ಬಹಳ ನನ್ನ ವ್ಯಾಲ್ಯೂಸ್ ಅಂತೀವಲ್ಲ, ಅದೆಲ್ಲ ನಾನು ಕರ್ನಾಟಕದಲ್ಲೇ ಬಹಳ ವಿಷಯ ಕಲ್ತಿದ್ದೀವಿ. ಸೊ ಅದು ನನ್ನಿಂದ ಯಾವತ್ತೂ ಅದು ಸೆಪ್ರೇಟಾಗಿ ಹೋಗಲ್ಲ. ಬಟ್ ಕರ್ನಾಟಕ ಆಗಲಿ, ತಮಿಳ್ನಾಡಾಗಲಿ, ಬಿಹಾರ ಆಗಲಿ, ಈ ಜನರನ್ನು ಜನರ ಮೇಲೆ ಎತ್ತುಕಟ್ಟು, ಧರ್ಮದ ಮೇಲೆ ಎತ್ತುಕಟ್ಟುವ ರಾಜಕೀಯವನ್ನು ನಾನು ಒಪ್ಪುವುದೇ ಇಲ್ಲ. ಅದು ನಾನು ಯಾವತ್ತೂ I will fight with them. ಅದಕ್ಕೋಸ್ಕರ ಇವರು ಈಸಿಲಿ ಅವರು ಏನು ಡೈವರ್ಟ್ ಮಾಡ್ತಾರೆ ಅಂದರೆ, ಇವರು ಧರ್ಮಕ್ಕೆ ವಿರುದ್ಧ ಇದ್ದಾರೆ ಅಂತ ಒಂದು ಡೈವರ್ಟ್ ಮಾಡ್ತಾರೆ. ಧರ್ಮಕ್ಕೆ, ಯಾವ ಧರ್ಮಕ್ಕೆ ಯಾರು ವಿರುದ್ಧ ಇಲ್ಲ. ಧರ್ಮ ಭಾಳ ಜನರಿಗೆ ಭಾಳ ಇಂಪಾರ್ಟೆಂಟ್ ಇದೆ. ಭಾಳ ಜನರಿಗೆ ಅವ್ರ ಲೈಫಲ್ಲಿ, ನನ್ನ ಮನೆಯಲ್ಲೇ ನನ್ನ ಅಮ್ಮ, ನನ್ನ ತಾಯಿ, ನನ್ನ ಎಲ್ಲರಿಗೂ ಧರ್ಮ ಭಾಳ ಇಂಪಾರ್ಟೆಂಟ್ ಇದೆ. ಧರ್ಮದ ಒಂದು ರಿಕ್ವೈರ್ಮೆಂಟೇ ನಾವು ನೋಡ್ತಾ ಇರ್ತೀವಿ. ಆದರೆ ಧರ್ಮದ ಮೇಲೆ ಆಗುವ ರಾಜಕೀಯವನ್ನು ನಾನು ಯಾವತ್ತೂ ಒಪ್ಪಲ್ಲ, ಯಾರೂ ಒಪ್ಪಲೂಬಾರ್ದು ಇನ್ my opinion. ಅದನ್ನು ಒಂದು ಆಧಾರವಾಗಿ ನೀವು ವೈಲೆನ್ಸ್ ಮಾಡ್ತೀವಿ, ಒಬ್ಬರನ್ನು ನೀವು ಕೆಳಗಡೆ ತೋರಿಸ್ತೀವಿ ಅಂದರೆ ಅದು ನಾನು ಒಪ್ಪೋದಿಲ್ಲ.
ನಾನು ಈ ಪ್ರಕರಣದಲ್ಲೂ ಅನ್ಸುತ್ತೆ ನಿಮ್ಗೆ ವೈಯಕ್ತಿಕವಾಗಿ ಒಂದು ಕ್ರಿಮಿನಲ್ ಪ್ರಕರಣ, ಅದರಲ್ಲೂ ಕೂಡ ಧರ್ಮದ ಲೇಪನ ಆಗ್ತಾ ಇದೆ, ಆ ಮೂಲಕ ಡೈವರ್ಟ್ ಆಗ್ತಿದೆ ಅಂತ ಅನ್ಸುತ್ತೆ?
ಹೌದು, ಅದು ಒಂದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದು ಇನ್ವೆಸ್ಟಿಗೇಷನ್ ಹೊರಗಡೆ ಬರ್ತದೆ. ಪಾಸಿಟಿವ್, ನೆಗೆಟಿವ್, ನೆಗೆಟಿವ್ ಇದ್ದರೆ ನೆಗೆಟಿವ್ ಬರ್ತದೆ, ಪಾಸಿಟಿವ್ ಇದ್ದರೆ ಪಾಸಿಟಿವ್ ಬರ್ತದೆ. It is an investigation, it will go on. There is no problem about that. ನಾಳೆ ನನ್ನ ಮೇಲೆ ಒಂದು ಇನ್ವೆಸ್ಟಿಗೇಷನ್ ನಡೆದರೆ ನಡೀಲಿ, ಅದು ಪಾಸಿಟಿವ್ ನೆಗೆಟಿವ್ ಅದು ನಡೀತದೆ. There is no, ಅದರಲ್ಲಿ ನಾವು ಲೀಗಲ್ ವಿಷಯಗಳಲ್ಲಿ ನಾವು ಯಾವತ್ತೂ ನಾವು ತಲೆ ಹಾಕಬಾರ್ದು. ಇನ್ವೆಸ್ಟಿಗೇಷನ್ ನಡೀತದೆ. ಅದಾದ ಮೇಲೆ ಒಂದು ಟ್ರಯಲ್ ಒಂದು ಇರ್ತದೆ. ಇನ್ವೆಸ್ಟಿಗೇಷನ್ ಮಾಡಿರೋದು ಸರಿಯಾ ತಪ್ಪಾ ಅಂತ ಟ್ರಯಲ್ ಒಂದು ಇರ್ತದೆ, ಲೀಗಲ್ ಪ್ರಾಸೆಸ್ ಇರ್ತದೆ. ಅದರ ಮೇಲೆ ನಾವು ಏನು ತಲೆ ಮಾಡಲಿ. ಬಟ್ ಇದರಲ್ಲೆಲ್ಲ ಧರ್ಮವನ್ನು ತಂದು ಪಾಲಿಟಿಕ್ಸ್ ಮಾಡುವುದೇ ಈಗ ನಮಗೆ ಭಾಳ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ನಮ್ಮ ಜನರ ಮನಸ್ಸನ್ನು ಬೇರೆ ಥರ ತಿರುಗಿಸೋದು, ಅವರಿಗೆ ತಲೆ ತಿರುಗಿಸೋದು, ಟೋಪಿ ಹಾಕುವುದು, ಈ ಪಾಲಿಟಿಕ್ಸನ್ನು ಬಿಟ್ಬಿಟ್ಟು ಜನರಿಗೆ ಬೇಕಾಗಿರುವ ವಿಷಯವನ್ನು, ಅವರ ಪ್ರಾಬ್ಲಮನ್ನು, ಅವರ ಸಬ್ಜೆಕ್ಟ್, ಅವರ ನೋವುಗಳನ್ನು ನೋಡಿ ಅದರ ಜೊತೆಗೆ ನಿಲ್ಲುವ ಪಾಲಿಟಿಕ್ಸ್ ಶುರುವಾಗಬೇಕು.
ಓಕೆ, ಎಲ್ಲಿ ತನಕ ಹೋಗಿದೆ ಅಂತಂದ್ರೆ ಸೆಂಥಿಲ್ ಅವರೇ, ಈ ಪ್ರಕರಣದಲ್ಲಿ SIT Congress ಸಂಸದ ಸಸಿಕಾಂತ್ ಸೆಂಥಿಲ್ ಅವರಿಗೆ ನೋಟಿಸನ್ನು ಜಾರಿ ಮಾಡೋದಕ್ಕೆ ಸಿದ್ಧತೆ ನಡೆಸ್ತಿದೆ ಅನ್ನೋ ಮಟ್ಟಿಗೆ ಸುದ್ದಿಗಳು ಹರಿದಾಡ್ತಿದೆ. ಅಂದರೆ ಇದೇನಾಗುತ್ತೆ, ಜನರಿಗೆ ಏನು ನಡೀತಿದೆ, ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ, SIT ಕಡೆಯಿಂದ ನೇರವಾಗಿ ಏನೂ ಸಿಗ್ತಾ ಇಲ್ಲ, ಮಾಹಿತಿ ಸಿಗ್ತಾ ಇರೋದು ಥ್ರೂ ಮೀಡಿಯಾ. ನೀವು ಪ್ರೊಪಾಗಂಡನೋ ಅಥವಾ ನೆರೇಷನು ಏನೇ ಕರೆದ್ರು ಈ ಥರದ ಮಾಹಿತಿಗಳು ಹೋದಾಗ ಸ್ವಲ್ಪ ಗೊಂದಲ ಆಗುತ್ತೆ.
ಇಲ್ಲ, ಬಟ್ ಇದೆಲ್ಲ ಕೂಡ ಸುಳ್ಳಂತಲೇ ನಾನು ಹೇಳೋಕ್ಕಾಗ್ತದೆ. ಅಂದರೆ ಈ ಕ್ರಿಯೇಟ್ ಮಾಡೋರು ಡೈಲಿ ಕೂತ್ಕೊಂಡು ಸ್ಕ್ರಿಪ್ಟ್ ಅವರು ಬರೀತಾರೆ. ಇವತ್ತು ಏನು ಬರೆಯಬಹುದು, ಏನು ಸೀನ್ ಆ್ಯಡ್ ಮಾಡ್ಬೋದು, ಅದು ಜೋಶ್ ಕಡಿಮೆ ಆಗಿದೆ, ಇನ್ನೊಂದು ಸೀನ್ ಆ್ಯಡ್ ಮಾಡೋಣ, ಇವರಿಗೆ ಭಾಳ ಬಯಾಲಜಿ ಲೆಸ್ ಕ್ಲಾಸಸ್ಸಲ್ಲಿ ಇವರು ಇದು ತಲೆ ಬುರುಡೆ ತಗೊಂಡು ಇಟ್ಕೊಂಡ್ರು ಅಂತ ಕಥೆಯೆಲ್ಲ ಬರ್ತದೆ. ಇದೆಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ. ಸತ್ಯದ ಪರವಾಗಿ ನಾನು ನಿಲ್ತೀವಿ. ಸತ್ಯಕ್ಕೆ ಯಾವಾಗಲೂ ಒಂದು ಟೆಸ್ಟ್ ಬರ್ತೇ ಬರ್ತದೆ. But we are with truth. And to be very frank, ಈ ದೇಶದಲ್ಲಿ ಬಹಳ ದೊಡ್ಡ ಒಂದು ಸೈದ್ಧಾಂತಿಕ ಒಂದು ಸಂಘರ್ಷ ನಡೀತಾ ಇದೆ.
ಸಂಘರ್ಷ
ಈ ಟೈಮಲ್ಲಿ ಇದೆಲ್ಲ ಡೈವರ್ಷನ್ ಮಾಡೋದಕ್ಕೆ ಮಾಡ್ತಾ ಇರೋದು ಅಂತ ನನ್ನ ಅಭಿಪ್ರಾಯ. ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಏನಿದೆಯೋ ಅದು ಹೊರಗಡೆ ಬರಲಿ, ಅದು ಸತ್ಯ ಏನಿದೆಯೋ ಅದು ಹೊರಗಡೆ ಬರಲಿ, ಅದು I am fully for it. But ನನ್ನ ಹೆಸರನ್ನು ಡಿಫಮೇಷನ್ ತಗೊಂಡು ಈ ಥರ ಆ್ಯಡ್ ಮಾಡ್ಬೋದು, it is, as I told you, it is politically motivated, reckless ಅಂತೀವಲ್ಲ, ರೆಕ್ಲೆಸ್, ಇದು ರೆಕ್ಲೆಸ್ ಡ್ರೈವಿಂಗ್ ಇದು.
ಡನ್. ಓಕೆ, ಈಗ ನೀವು ಅದು ಹೋರಾಟವನ್ನು ಮಾಡ್ತೀರಿ, ಡನ್. ಅದನ್ನು ನೀವು ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ, ಏನು ಅಂತಂದರೆ ಇದನ್ನು ಡೈವರ್ಟ್ ಮಾಡೋ ಟ್ಯಾಕ್ಟಿಕ್ಸ್ ಇದ್ರೂ ಇರ್ಬೋದು ಅಂತ. ಒಂದು ಕಡೆ ನೀವು ಕರ್ನಾಟಕದಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಹೊತ್ತಿಗೆ ವಾರ್ ರೂಮನ್ನು ಹ್ಯಾಂಡಲ್ ಮಾಡಿದ್ರಿ, ನಿಮ್ಮ ರೋಲ್ ಕೂಡ ಭಾಳ ಮುಖ್ಯ ಆಗಿದೆ. ಬಿಹಾರ್ ಎಲೆಕ್ಷನ್ ಬರ್ತಾ ಇದೆ, ಮತಗಳ್ಳತನ ಅನ್ನೋ ವಿಚಾರವನ್ನು ನೀವಿಟ್ಟು ಜನರ ಮುಂದೆ ಹೋಗ್ತಿದ್ದೀರಿ. ಇವೆಲ್ಲವೂ ಏನಾದರೂ ಕಾರಣ ಆಗಿರುತ್ತಾ ರಾಷ್ಟ್ರ ಮಟ್ಟದಲ್ಲಿ ನೆಕ್ಸ್ಟ್?
ಹಾಂ, 100%. ಈಗ ನಾನು ಯಾವತ್ತೂ ನನ್ನ ಫೈಟನ್ನು ನಾನು ಮರೆ ಮುಚ್ಚಿಟ್ಟಿಲ್ಲ. ಇದು ಭಾಳ ನನ್ನ ರೆಸಿಗ್ನೇಷನ್ ಲೆಟ್ರಲ್ಲೇ ನಾನು ಬರೆದಿದ್ದೀನಿ. ಬಹುಶಃ ಯಾರೂ ರೆಸಿಗ್ನೇಷನ್ ಲೆಟ್ರಲ್ಲಿ ಬರೆಯಲ್ಲ ಇದೆಲ್ಲ. ನಾನು ಬರೀಬೇಕಾದ್ರ ಅವಶ್ಯಕತೆ ಏನು? ನಾನು ಭಾಳ ಕ್ಲಿಯರ್ ಇದ್ದೀನಿ. ನನ್ನ ಫೈಟ್ ನಿಮ್ಮ ಈ ದ್ವೇಷದ ಪಾಲಿಟಿಕ್ಸ್ ನಾನು ಒಪ್ಪುವುದೇ ಇಲ್ಲ. ಅದು ಯಾವುದೇ ಪಾರ್ಟಿ ಇರಲಿ, ಅದು ನಾನು ಅದು ಒಪ್ಪುವುದಿಲ್ಲ. ಜನರಿಗೆ ಅದು ಭಾಳ ತೊಂದರೆ ಆಗ್ತದೆ. ಇವತ್ತು ಕೆಲವು ಜನರ ಅದರ ಬಗ್ಗೆ ಆಹಾ ಊಹಾ ಅಂತ ಹೇಳ್ಬೋದು, ಆದರೆ ಅವರಿಗೆ ಅದು ಫೈನಲಿ ಅದು ಧಕ್ಕೆ ಬಂದಾಗ ಅವ್ರಿಗೆ ಗೊತ್ತಾಗ್ತದೆ. ಅವರು ಪರವಾಗಿನೂ ನಾನು ಮಾತಾಡ್ತಾ ಇದ್ದೀನಿ. ಬರೀ ನಾನು ಇನ್ನು ಒಂದು ಕಡೆ ಇಟ್ಟು ಅವ್ರಿಗೆ ನಾವು ಇದು ಮಾಡ್ತಾ ಮಾಡ್ತಾ ನನ್ನ ಅಭಿಪ್ರಾಯ ಅಲ್ಲ. ಅವರನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ನನಗೆ ಅನಿಸ್ತದೆ. ಅದೆಲ್ಲ ರೀಸನ್ಸ್ ಇದೆ. ನಾನೇನು ಹೇಳ್ತಾ ಇರೋದು, ಅಂಥ ರೀಸನ್ ಇದ್ದರೆ ಪೊಲಿಟಿಕಲ್ ಕಳದಲ್ಲಿ ಬನ್ನಿ. ಬಿಹಾರಲ್ಲಿ ಎಲೆಕ್ಷನಲ್ಲಿ ಫೈಟ್ ಮಾಡೋಣ, ಬೇರೆ ಬೇರೆ ಕಡೆ ಫೈಟ್ ಮಾಡೋಣ, ನಾವು ನಮ್ಮ ಪಾರ್ಟಿಗೆ ಮಾಡ್ತೀನಿ, ನಿಮ್ಮ ಪಾರ್ಟಿಗೆ ಮಾಡಿ, ಜನರ ಮುಂದೆ ಮಾತಾಡಲಿ. ಇದೇನಿದು ಕತೆಗಳು ಸೃಷ್ಟಿ ಮಾಡಿಸೋದು, that is not right.
Done. ಈ ವಿಚಾರದಲ್ಲಿ ಕರ್ನಾಟಕದ ಜನತೆಗೆ ಏನು ಸ್ಪಷ್ಟೀಕರಣ ಕೊಡ್ತೀವಿ ಜನಕ್ಕೆ?
ಸ್ಪಷ್ಟೀಕರಣ ಇಷ್ಟೇ, ಇದು ಒಂಥರ ಏನೊಂದು ಸೆನ್ಸಿಟೈಸೇಷನ್ ಮಾಡಿ ಒಂದು ಟೋಟಲಿ ಒಂದು ಹೊಸ ಸ್ಟೋರಿ ತಂದು ಇದಕ್ಕೆ ಒಂದು ಹೊಸ ಡೈರೆಕ್ಷನ್ ಕೊಡುವುದು, it is a diversion tactics. ಎರಡನೇದು, ನನ್ನ ಇನ್ವಾಲ್ವ್ಮೆಂಟ್ ಇದರಲ್ಲಿ not even 0.0000001% ಕೂಡ ಇಲ್ಲ. ಇದು baseless, politically motivated and completely reckless and childish allegation. ಇದರಲ್ಲಿ ಎರಡು ಮಾತಿಲ್ಲ. ಸೊ ಕರ್ನಾಟಕ ಜನತೆಗೆ ಎಲ್ಲ ಸತ್ಯಗಳು ಗೊತ್ತಿರ್ತವೆ. ಅವರು ಭಾಳ ಒಳ್ಳೆಯ ಮನಸ್ಸಿರುವರು. ಹಾಗಾಗಿ ಅವರಿಗೆ ಅರ್ಥ ಆಗ್ತದೆ ಇದು ಏನು ಏನು ನಡೀತಾ ಇದೆ ಅಂತ.